ಇವತ್ತಿನ ಮೆಡಿಕಲ್ ಸೈನ್ಸು ಇದಕ್ಕೇನು ಹೇಳಬೇಕು ಹೇಳಿ? ಏನೋ ಒಂದು ಸ್ವಲ್ಪ ಗಾಯ ಆಗಿದೆ ಅಂದರೆ ಹೊಲಿಗೆ ಹಾಕಿ ಸರಿ ಮಾಡ್ಬೋದು, ಆಪ್ರೇಷನ್ ಮಾಡಿ ಮತ್ತೆ ಹೊಲಿಗೆ ಹಾಕ್ಬೋದು. ಒಂದು, ಎರಡು, ಮೂರು, ನಾಲ್ಕು ಬಾರಿ ಒಂದೇ ಸ್ಥಳದಲ್ಲಿ ಆಪ್ರೇಷನ್ ಮಾಡ್ಬೋದು. ಐದು ಸಾವಿರ, ಫೈವ್ ಥೌಸಂಡ್ ಥೌಸಂಡ್ ಟೈಮ್ಸ್, ಐದು ಸಾವಿರ ಬಾರಿ ಕುತ್ತಿಗೆ ಕತ್ತರಿಸಿದೆ, ಮತ್ತೆ ಚೆನ್ನಾಗಿ ಬಂದು ಕುಳಿತಿದೆ ಅಂದರೆ ಇದು ಎಂತಹ ಅದ್ಭುತ. ನೋ ಆಪರೇಷನ್ ಥಿಯೇಟರ್, ಆಪರೇಷನ್ ಥಿಯೇಟರ್ಗಳಿಲ್ಲ. ನೋ ಎನಸ್ಥಿಸಿಯಾ, ಎನಸ್ಥಿಸಿಯಾ ಇಲ್ಲ, ಎನಸ್ಥಿಸಿಯಾ ಕೊಡುವವರಿಲ್ಲ, ಅಸಿಸ್ಟೆಂಟ್ ಯಾರಿಲ್ಲ, ನರ್ಸ್ಗಳಿಲ್ಲ, ಏನಿಲ್ಲ. ಇದ್ದದ್ದೇನು? ನರಸಿಂಹ ಶಾಲಿಗ್ರಾಮ ಒಂದೇ ಎದುರಿಗಿರೋದು, ನರಸಿಂಹದೇವರೊಬ್ಬರೇ ಇರೋದು. ಅಷ್ಟು ಅದ್ಭುತವಾದ ರೀತಿಯಲ್ಲಿ ನರಸಿಂಹದೇವರು ಅವನ ಮೇಲೆ ಕೃಪೆ ಮಾಡಿದ್ದಾರೆ, ಅನುಗ್ರಹ ಮಾಡಿದ್ದಾರೆ ಅಂದರೆ ಮಾನವನ ತಿಳುವಳಿಕೆಗೂ ದೇವರ ಅದ್ಭುತವಾದ ಜ್ಞಾನ, ಅವನ ಔದಾರ್ಯ, ಅವನ ಕಾರುಣ್ಯಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ.